ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳು ತಂದೆ ತಾಯಿ ಮತ್ತು ಕಲಿಸಿದ ಗುರುಗಳಿಗೆ ವಿಧೇಯತೆ ಇರಲಿ. ಡಾಕ್ಟರ್ ಮಲ್ಲಪ್ಪ ಯರಗೋಳ, ತಹಶೀಲ್ದಾರ. ಮಸ್ಕಿ ತಾಲೂಕು ಹಾಲಪುರ ಗ್ರಾಮದಲ್ಲಿರುವ ಜನನಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಜಂಗಮರಹಳ್ಳಿ ಪರಮಪೂಜ್ಯ ಶ್ರೀ ದಂಡಗುಂಡಪ್ಪ ತಾತ ವಹಿಸಿದ್ದರು. ಉದ್ಘಾಟನೆಯನ್ನು ತಹಶೀಲ್ದಾರರಾದ ಡಾಕ್ಟರ್ ಮಲ್ಲಪ್ಪ ಯರಗೋಳ ನೆರವೇರಿಸಿ ನಂತರ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಯಾವಾಗಲೂ ತಂದೆ ತಾಯಿ ಮತ್ತು ಕಲಿಸಿದ ಗುರು ಹಿರಿಯರಿಗೆ ವಿಧೇಯತೆ ಇರಲಿ. ನಿರಂತರ ಅಭ್ಯಾಸ ಮತ್ತು ಸತತ ಪ್ರಯತ್ನ ಇದ್ದರೆ ಜೀವನದಲ್ಲಿ ಏನನ್ನು ಬೇಕಾದರೂ ಆಗ್ಬೋದು. ಅದಕ್ಕೆ ಸಮಾಜದಲ್ಲಿ ಅನೇಕ ಉದಾಹರಣೆ ಇವೆ. ಎಲ್ಲರೂ ಆದರ್ಶ ಮತ್ತು ಮೌಲ್ಯಯುತ ಜೀವನಕ್ಕೆ ಮಹತ್ವ ಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಪಂಪಪತಿ ಹೂಗಾರ, ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಹಾಲಪುರ, ಕಾಲೇಜು ಪ್ರಾಚಾರ್ಯರಾದ ನಾಗೇಶ್ ಜಂಗಮರಹಳ್ಳಿ, ಸಿಆರ್ಪಿ ಪ್ರಶಾಂತ್ ಗೌಡ್ ಪಾಟೀಲ್, ಅರವಿಂದ್ ಪಾಟೀಲ್, ಹನುಮಂತರಾವ್ ದೇಸಾಯಿ, ರವೀಂದ್ರ ಕುಮಾರ್, ಡಾಕ್ಟರ್ ವಿರೂಪನಗೌಡ, ನಾಗಮ್ಮ, ಚಿನ್ನಪ್ಪ, ಶ್ರೀಕಾಂತಮ್ಮ, ನಾಗೇಶ್, ಪತ್ರಕರ್ತರಾದ ಜ್ಞಾನಪ್ಪ, ಹನುಮಂತಪ್ಪ, ಸಿದ್ದಯ್ಯಸ್ವಾಮಿ, ಉಪನ್ಯಾಸಕರಾದ ಸಿದ್ಧಾರ್ಥ್, ಮರಿಸ್ವಾಮಿ, ವೀರೇಶ್, ಸಿದ್ದಪ್ಪ, ಶ್ರೀಧರ, ಹಮ್ರೇಶ್, ಹುಸೇನ್ ಸಾಬ್ ಇನ್ನಿತರರು ಇದ್ದರು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಟೆಸ್ಟ್ ಅನ್ನ ಎಲ್ಲ ರಿಸಲ್ಟ್ ಅನ್ನ ಕೊಟ್ಟಿದ್ದೀರಿ. ಸೊ ಇದರಿಂದ ಗೊತ್ತಾಗುತ್ತೆ ವಿದ್ಯಾರ್ಥಿ ಮತ್ತು ಶಿಕ್ಷಕ ನಡುವಿನ ಒಂದು ಬಾಂಧವ್ಯ ಎಷ್ಟು ಉತ್ತಮವಾಗಿದೆ ಅಂತ ಅನ್ನುವಂಥದ್ದು ಈ ಕಾಲೇಜಲ್ಲಿ ಅದು ಇರಬೇಕು ಅಂತ ಅನ್ನುವಂಥದ್ದು. ಯಾಕೆಂತ ಹೇಳಿದ್ರೆ ಎಲ್ಲಿ ವಿದ್ಯಾರ್ಥಿ ಮತ್ತು ಉಪನ್ಯಾಸಕರು ಅನ್ಯೋನ್ಯತೆಯಿಂದ ಕೂಡಿರ್ತಾರೋ ನಿಜವಾಗ್ಲೂ ಅದು ಸತಿಪತಿಗಳು ಒಂದಾದಂತೆ ಅಂತ ಅನ್ನುವಂಥದ್ದು ಒಂದು ಮಾತು ಹೇಳ್ತಾರಲ್ಲ, ಆ ರೀತಿಯಾಗಿ ಅನ್ನುವಂಥದ್ದು. ಸೊ ಅಂತ ಒಂದು ವಾತಾವರಣ ಇಲ್ಲಿ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹಾಗೇನೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ರಿ. ಈ ಕಾಲೇಜಿನ ಪ್ರಚಾರಕರಂದ್ರೆ ಮುಂದೆ ನೀವುಗಳೇ, ಈ ಕಾಲೇಜಿನ ಕಣ್ಣುಗಳಂದ್ರೆ ನೀವುಗಳೇ, ಈ ಕಾಲೇಜಿನ ಒಂದು ಜೀವ ಅಂದ್ರೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಇರ್ತಕ್ಕಂತ ಒಂದು ವಿಷಯಗಳನ್ನ ನೀವೆಲ್ಲ ಬರುವಂತ ವಿದ್ಯಾರ್ಥಿಗಳಿಗೆ ತಿಳಿಸಿದ್ದೆ ಆದ್ರೆ ಅದು ಈ ಕಾಲೇಜನ್ನ ಇನ್ನೂ ಹೆಚ್ಚು ಅಭಿವೃದ್ಧಿಗೆ ಅದು ಸಹಕಾರ ಆಗ್ತದ ಅಂತ.
ನಾವು ಸ್ವಲ್ಪ ಮಾತಾಡ್ತೀವಿ, ನಾವು ಮಾತಾಡ್ತೀವಿ, ನಾವು ಒಂದು ತಾಸು ಮಾತಾಡ್ಬೇಕಂತ ಮಾಡಿವಿ ಹೆಂಗೀಗ ಅಂತ ವಿಚಾರ ಅಲ್ರಿ ಮಂಜಾಣ, ಒಂದ್ ತಾಸು ಪರವಾಗಿಲ್ಲ. ಆದ್ರೂ ಕೂಡ ಎರಡೇ ಎರಡು ವಿಚಾರಗಳಲ್ಲಿ ಇಲ್ಲಿ ಶರಣರು ಒಂದು ವಿಚಾರ ಹೇಳ್ತಾರೆ. ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೇವಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ.
ಕಲ್ಯಾಣವೆಂಬುದು ಪ್ರಣತಿ ಆಯಿತು, ಪ್ರಭುದೇವ ನಾವು ಬತ್ತಿ ಆದೆ, ಪ್ರಭುದೇವರು ಬೆಳಕಾದ್ರು ಅನ್ನುವಂಥದ್ದನ್ನ ಬಸವಣ್ಣವರು ಹೇಳಿದ್ರು. ಇಲ್ಲಿ ನನಗದು ಆಗತ್ತಿದೆ. ವಿದ್ಯಾರ್ಥಿಗಳು ಒಂದು ಉದ್ದೇಶ ಇಟ್ಕೊಂಡು ಬಂದ್ರು, ಗುರುಗಳು ಒಂದು ಉದ್ದೇಶ ಇಟ್ಕೊಂಡು ಬಂದ್ರು. ಗುರುಗಳು ವಿದ್ಯಾರ್ಥಿಗಳ ಉದ್ದೇಶವನ್ನ ನಾಗೇಶ್ ಅವರು ಒಂದು ಸಂಸ್ಥೆ ಮಾಡೋದ್ರ ಮೂಲಕ ಮಾಡಿದ್ರು. ಈ ಜನನಿ ಅನ್ನೋದು ಪ್ರಣತಿ ಆಯಿತು. ಇಲ್ಲಿರ್ತಕ್ಕಂಥ
ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಮುಖ್ಯ ಪ್ರಧಾನ ಆಗಿರ್ತಕ್ಕಂಥ ಡಾಕ್ಟರ್ ಮಲ್ಲಪ್ಪ ಸರ್ ಅವರು ವೇದಿಕೆ ಅಲಂಕಾರ ಮಾಡ್ತಾರೆ. ಅದೇ ರೀತಿಯಾಗಿ ಶ್ರೀ ಮಂಜುನಾಥ್ ಅವರು, ಅಧ್ಯಕ್ಷರು, ಸರ್ಕಾರ ಸಿಸಿಎಫ್ ಅಧ್ಯಕ್ಷರು, ಅದೇ ರೀತಿಯಾಗಿ.
ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾವುಟಂಡ ನಿನ್ನ ಯುದ್ಧ ಸತ್ಯ ಶುದ್ಧ ನಗುವಿಗೂ ಜೋರಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ವೀರ, ವೀರ, ಬಾರೋ ನಿನಗೆ ಮನೆಯಲ್ಲಿ ನೀನಾದೆ ನಮಗೆ.
ಇದು ಹಕ್ಕಿ ಅಲ್ಲ, ಆದ್ರೆ ಹಾರೈತಲ್ಲ. ಇದು ಕೋಳಿ ಅಲ್ಲ, ಆದ್ರೆ ಕೊಂಬೈತಲ್ಲ. ಬಾಲ ಇದ್ರೂನು ಕೋತಿ ಅಲ್ಲ.
ಇದು ಹಕ್ಕಿ ಅಲ್ಲ, ಆದ್ರೆ ಹಾರ್ತೈತಲ್ಲ ಇದು.
Darling, darling, come, come, darling.
ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾವುಟಂಡ ನಿನ್ನ ಯುದ್ಧ ಸತ್ಯ ಶುದ್ಧ ನಗುವಿಗೂ ಜೋರಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ವೀರ, ವೀರ, ಬಾರೋ ನಿನಗೆ ಮನೆಯಲ್ಲಿ ನೀನಾದೆ ನಮಗೆ.
Audio Jungle.